ದೊಡ್ಡವ್ವ ದೊಡ್ಡವ್ವ ದ್ವಾಸೆ ಕೊಡು, ಚಿಕ್ಕವ್ವ ಚಿಕ್ಕವ್ವ ಚಟ್ನಿ ಕೊಡು ಅನ್ನೋದ ಬೇರೆ ಲಿರಿಕ್ಸ್ ಅಲ್ಲಿ ಹೇಳ್ತಾ ಇದ್ವಿ ಮುಂಚೆ. ಇವಾಗ ನಮಗೆ ಒರಿಜಿನಲ್ ಮರ್ತೇ ಹೋಗ್ಬಿಟ್ಟಿದೆ. ಈ ಲೈನ್ ಕೇಳಿದಾಗ ನಿಮಗೆ ಖುಷಿ ಆಗುತ್ತಾ, ಕೋಪ ಬರುತ್ತಾ?
ಇವಾಗ ಆಕ್ಚುಲಿ ಖುಷಿ ಆಗತ್ತೆ. ಒಳಗಡೆ ಅವನು ನಮ್ಮನ್ನ ಒಂಥರ ವಯಸ್ಸಾದ ಕ್ಯಾಟಗರಿಗೆ ಸೇರಿಸ್ಬಿಟ್ಟಿದ್ದ.
ಸೀನಿಯರ್ ಸಿಟಿಸನ್
ನಾನು ಅಂದ್ರೆ ನಾ ಅಷ್ಟು ಫ್ಯಾಷನೇಬಲ್ ಆಗಿದ್ದೀನಿ, ನನ್ನ ನೋಡಿದ್ರಾದ್ರೂ ಇವನಿಗೆ ಹೆಂಗ್ ಅನ್ಸುತ್ತೆ ಹೇಳಕ್ಕೆ. ನಾ ಅಕ್ಕ ಅಂತ ಕರಿ ಅಂದ್ರೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅವ್ನು ನನ್ಗಿಂತ ತುಂಬಾ ಚಿಕ್ಕವನು, ಅದನ್ ಮಾಡ್ತಿರ್ಲಿಲ್ಲ. ಬಟ್ ದೊಡವ ಚಿಕ್ಕವ, ಅಯ್ಯೋ ನಾನ್ ಇಷ್ಟು ಸ್ಟೈಲಿಶ್ ಆಗಿದ್ದೀವಿ, ಇವ್ನು ನನ್ನನ್ನು ಹಿಂಗ ಅಂತಾನಲ್ಲ, ಅಥವಾ ಏನೋ ವೈಟ್ ಹೇರ್ಸ್ ಇದೆ, ಹಂಗಿದೆ ಹಿಂಗಿದೆ ಏನೇನೋ ಹೇಳ್ತಾ ಇದ್ದ. ಬಟ್ ನಾನು ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ರೆ ಅವ್ನು ಬಾಯಿ ಮುಚ್ಕೊಂಡು ಇರ್ತಿದ್ದ. ಬಟ್ ನಾನು ಏನ್ ಗೊತ್ತಾ, ತಮಾಷೆ ಮಾಡ್ತಾ ಇದ್ದಾನೆ, ಕಾಲು ಎಳಿತಾ ಇದ್ದಾನೆ, ಇರ್ಲಿ ಬಿಡು, ಅವ್ನ ಯಾಕೆ ತುಂಬಾ ಕಂಟ್ರೋಲ್ ಮಾಡೋದು ಅಂತ ಹೇಳಿ ಅನ್ಕೋತಿದ್ದೆ. ಅಲ್ಲಿ ದೊಡವ ದೊಡವ ದೋಸೆ ಕೊಡು ಚಿಕ್ಕವ ಅನ್ನೋದು, ಇವ್ರ ಇಡೀ ಫ್ಯಾಮಿಲಿ ಸೂರ್ಯವಂಶದಲ್ಲಿ ಇಷ್ಟೇ ಜನ ಇರೋದು ಅನ್ನೋದು. ಅದಾದ್ಮೇಲೆ ರಘುಗೆ ಇವ್ರಿಗೆ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಹೋಗುವಂತ ಚ ರಕ್ಷಿತಂಗೆ ಹೇಳೋದು, ನೋಡಿ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲೇ ಕೂತಿದ್ದಾರೆ ಅಂತ. ಆ ಥರ ಈಗ ನಾನು ಇನ್ನೊಂದು ಟ್ರೋಲ್ ನೋಡ್ತಾ ಇದ್ದೆ, ನಾದ್ನಿ ಹೋದ್ಮೇಲೆ ಆ ಇವರಿಬ್ರು ಅಕ್ಕ ಬಾಬಾ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ರಘು ಆ್ಯಂಡ್ ಅಶ್ವಿನಿಗೆ ಆ ಥರದ್ದೆಲ್ಲ.
ನೀವು ಬಂದ್ಮೇಲೆ
ಸೊ ಗಿಲ್ಲಿ ಅಂದಾಗ ನನ್ಗೆ ಅದೇ, ನಾನು ಇಷ್ಟೊಂದು ಸ್ಟೈಲಿಶ್ ಆಗಿಲ್ಲ ಇದ್ದೀನಿ, ಇವ್ನು ಯಾಕೆ ನನಗಿದ್ ಮಾಡ್ತಾನೆ ಅಂತ ಅನ್ಸೋದು. ಬಟ್ ಏನು ಅವ್ನು ಇರೋದೇ ಅವ್ನು ಫಿಕ್ಸ್ ಆಗ್ಬಿಟ್ಟಿದ್ದ, ನಾವಿಬ್ರು ಪಾರ್ಟ್ನರ್ ಇನ್ ಕ್ರೈಮ್ ಅನ್ನೋ ಹಾಗೆ ನಾವ್ ಏನೇ ಮಾಡಿದ್ರು ಅದು ತಪ್ಪಾಗಿ ಕಾಣಿಸ್ತಾ ಇತ್ತು. ಬಟ್ ನಮ್ಮಿಬ್ರಿಗೂ ಮದ್ವೆ ಆಗಿ ಮಗ ಇದ್ದಿದ್ರಿಂದ ನಮ್ಮನ್ನ ಒಂದು ಏಜ್ ಕ್ಯಾಟಗರಿಗೆ ಹಾಕ್ಬಿಟ್ಟಿದ್ದ ಅವನು. ಸೊ ಆಚೆ ಕಡೆ ಬಂದು ನೋಡಿದಾಗ ಅದೇ ಖುಷಿನೇ ಆಗತ್ತೆ. ಆ ಸಾಂಗ್ ನೋಡಿದಾಗ ನಮ್ಮಿಬ್ರನ್ನ ಹಾಕಿ ಅದು ಮ್ಯೂಸಿಕ್ ಎಲ್ಲ ಕೊಟ್ಟು ಡಾನ್ಸು ಆಚೆ ಕಡೆ ಬಂದು ನೋಡಿದಾಗ ಖುಷಿ ಆಗ್ತಾ ಇದೆ.
ಈ ಗಿಲ್ಲಿ ನಿಮ್ಮನ್ನ ಟ್ರಿಗರ್ ಮಾಡಿದಷ್ಟು ಅಶ್ವಿನಿ ಮ್ಯಾಮ್ನು ಟ್ರಿಗರ್ ಮಾಡ್ಲಿಲ್ಲ ಅನ್ಸುತ್ತೆ. ನೀವ್ ಇನ್ನೂ ಟ್ರಿಗರ್ ಆಗ್ಬಿಡ್ತಿದ್ರಿ ಬೇಗನೆ. ಒಂದ್ ಮಾತು ಹೇಳ್ತಾರೆ, ನೀವು ನೆಕ್ಸ್ಟ್ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ, ನಿಮ್ಮನ್ನ ಯಾರು ನೋಡ್ತಾರೆ, ಈ ತರದ್ ಮಾತೆಲ್ಲ ಹೇಳ್ಬೇಕಾದ್ರೆ ಬಡಿಬೇಕ್ ಅನ್ಸ್ತಿತ್ತ ಯಾವತ್ತಾದ್ರೂ?
ಗಿಲ್ಲಿ ಸಿಲ್ಲಿ ಅಂದಿರೋದು ಅದಕ್ಕೆ. ಅವನು ಅವನು ನನಗೆ ಸ್ಟಾರ್ಟಿಂಗ್ ಇಂದ ನೋಡಿದಾಗ ಇವನು ಎಲ್ಲದಕ್ಕೂ ಹಿಂಗೆ ಮಾಡ್ತಾನೆ, ಏನ್ ಹೇಳಿದ್ರೆ ಅಂತ ನಾನು ನಾನು ತಗೊಳ್ತಾ ಇದ್ದೆ, ಬಿಟ್ಬಿಡ್ತಿದ್ದೆ. ಸಮ್ಟೈಮ್ಸ್ ಜಗಳ ಆಗಿದೆ, ಒನ್ ಒನ್ ಅವರ್ ಎಲ್ಲ ಜಗಳ ಆಗಿದೆ, ಅದು ಟೆಲಿಕಾಸ್ಟ್ ಆಗಿಲ್ಲ. ಅಂದ್ರೆ ಅವ್ನು ಏನ್ ಮಾಡ್ತಾನೆ, ಅದು ಅವ್ನ ಸ್ಟ್ರಾಟರ್ಜಿ. ಬಂದು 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 ಕೆತ್ಕಿ ಕೆತ್ಕಿ ಇರಿಟೇಟ್ ಮಾಡಿ ನಾವು ಏನಾದ್ರು ತಪ್ಪು ಮಾಡ್ಲಿ, ಅವ್ನು ಹೀರೋ ಆಗ್ಬಿಡೋಣ, ಇವ್ರನ್ನ ಕೆಟ್ಟವರೇ ಮಾಡ್ಬಿಡೋಣ ಅನ್ನೋದೊಂದು ಅವ್ನ ಸ್ಟ್ರಾಟರ್ಜಿ. ಸೊ ನಾನು ಅಷ್ಟೊಂದು ಟ್ರಿಗರ್ ಆಗ್ತಾ ಇರ್ಲಿಲ್ಲ. ಆ್ಯಕ್ಚುಲಿ ಅಶ್ವಿನಿ ಅವರು ತುಂಬಾ ಬೇಗ ಕೋಪ ಮಾಡ್ಕೊಂಡ್ಬಿಡ್ತಾರೆ, ನಾನು ಕೋಪದ ಬರದಲ್ಲಿ ಪಾಪ ಏನೇನೋ ಮಾತಾಡ್ಬಿಡ್ತಾರೆ. ನಾನು ಹಂಗಿಲ್ಲ, ಸ್ವಲ್ಪ ಕಂಟ್ರೋಲ್ಡ್ ಆಗೇ ಇರ್ತಿದ್ದೆ. ಕಾಮಿಡಿ ಮಾಡ್ಬಿಡ್ತಿದ್ದ. ಹೌದು, ಏ ನೀನೇನು ಆ್ಯಂಕರಿಂಗು ಮಾಡ್ತಾ ಇದೀಯ, ಏ ನಾನು ಹೀರೋಯಿನ್ ಅಂದ್ರೆ ನಿನ್ಯಾರು ನೋಡೋರು. ಸೊ ಅವನಿಗೆ ಆ ಸ್ಪಾಂಟೇನಿಯಸ್ ಆಗಿರ್ತಿತ್ತು. ಅಲ್ಲಿ ನಮ್ಗೇನು ನಗು ಬರ್ತಾ ಇರ್ಲಿಲ್ಲ. ಆಚೆ ಬಂದ್ಮೇಲೆ ನಮಗೆ ಅಯ್ಯಯ್ಯೋ ಇದೆಲ್ಲ ಇಷ್ಟೊಂದು ಎಂಜಾಯ್ ಮಾಡ್ತಾ ಇದಾರ ಜನ ಅಂತ. ಅವ್ನು ತುಂಬಾ ಅವ್ನ ಟೈಮಿಂಗ್ ಚೆನ್ನಾಗಿದೆ, ತುಂಬಾ ಸ್ಪಾಂಟೇನಿಯಸ್ ಆಗಿ ಏನೋ ಕೊಡ್ತಾನೆ, ಅದು ಚೆನ್ನಾಗಿದೆ. ಕೆಲವೊಂದು ಬೇರೆದೆಲ್ಲ ಅಲ್ಲಿ ಕೆಲವೊಂದೆಲ್ಲ ನಾನು ನಗ್ತಾ ಇದ್ದೆ, ರಘು ಅವ್ರನ್ನ ರೇಗಿಸಿದ್ದು ಮತ್ತೊಂದು ಎಲ್ಲ. ಆ ಅವ್ನ ಕಾಮಿಡಿ ಅದೇ ನನಗೆ ನನಗಂತೂ ಇನ್ನೂ ತುಂಬಾ ರೇಗಿಸ್ತಾನೆ ಇದ್ದ. ಜಾನು ಹೋಗು ಬಾ ಅನ್ನೋದು, ಹೋಗೆ ಬಾರೆ ಅನ್ನೋದು ಎಲ್ಲ ಮಾಡ್ತಾ ಇದ್ದ. ಕಾಫಿ ಪುಡಿ ಕಳ್ಳಿ, ಕಾಫಿ ಪುಡಿ ಕಳ್ಳಿ ಅಂತ ಅವನು ಅದೇ ಜಾಸ್ತಿ ಮಾಡ್ತಾ ಇದ್ದ. ಇರಿಟೇಟ್ ಇರಿಟೇಷನ್ನು ಆಗಿದೆ. ಬಟ್ ಅದ್ರ ಆಚೆಗೆ ನಾವು ನಕ್ಕಿದ್ದೀವಿ ಗಿಲ್ಲಿಯಿಂದ. ಹಾಗೇನು ಅದೇನು ಸುಳ್ಳಲ್ಲ. ಬಟ್ ಓವರ್ ಮಾಡಿದಾಗ ಒಳಗಡೆ ಜಗಳ ಆಗಿದೆ, ಅದು ಆಚೆ ಕಡೆ ಜನ ಗೊತ್ತಾಗಲ್ಲ ಅಷ್ಟೆ.